Welcome back to my channel. ಬನ್ನಿ ಇವತ್ತಿನದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಮತ್ತು ಫ್ರೆಂಡ್ಸ, ನಾನು ಬೆಳಿಗ್ಗೆ ಬಿಟ್ಟಂಥ ವಿಡಿಯೋಕ್ಕೆ ಕಮೆಂಟ್ ಮಾಡಿರಿ, ಮೊದಲು ಎಜುಕೇಷನ್ ಇಂಪಾರ್ಟೆಂಟ್, ದುಡ್ಡೇನು ಆಮೇಲೆ ಇದಾಗುತ್ತೆ ಅಂತೇಳಂದು. ನಾನು ಅದನ್ನೇ ಪ್ರಯತ್ನ ಮಾಡಿದ್ದೆ ಅವನಿಗೆ. ಅವನು ಪ್ರೈಮರಿ ಸ್ಕೂಲ್ ಆಗಿರ್ಬೋದು, ಹೈಸ್ಕೂಲ್ ಆಗಿರ್ಬೋದು, ಭಾಳ ಅಂದ್ರೆ ಭಾಳ ಚಂದ ಇದು ಮಾಡಿದಾರೆ ಅವನು. ಇದು ಏನು ಏಜ್ ಐತೆ ನೋಡ್ರಿ, ಇದು ಏಜ್ ಬರ್ತೈತೆ ನೋಡ್ರಿ, ಇದ ಭಾಳ ಇದ ಮಾಡಿದ್ದು ನೋಡ್ರಿ. ಇದು ಏಜ ಹಂಗೆ ಏನೋ ಅಂತ ಅನ್ಕೊಂತೀನಿ, ನನಗೆ ಗೊತ್ತಿಲ್ಲ ರೀ. ಅವನು ಒಂದು ದಿನ ಓದೋದ್ ಕಡೆ ಆಯ್ತು, ಇದ್ರ ಕಡೆ ಆಯ್ತು, ನಾವು ಭಾಳ ಅಂದ್ರೆ ಭಾಳ ಹೊಡೆದ್ನಿ ರೀ, ಬಡದ್ನಿ. ನನ್ನಷ್ಟಕ್ಕೆ ನಾನು ಹತ್ತಿರ ಕೂತ್ಕೊಂಡು ಅಮ್ಮನ ಕಡೆ ಬೇಯಿಸ್ಕೊಂಡೆ. ನಾನು ಅರ್ಬಿ ತೆಗೆದು ಮಸೂತಿ ಅಂಗಳದಾಗ ಇಟ್ಟು ಬಂದೆ ರೀ, ನೀವು ಹೋಗ್ಬಿಡಿ ಇರಬೇಡ ಅಂತೇಳಿ ಅಂದು ಎಲ್ಲ ಪ್ರಯತ್ನನೂ ಮಾಡಿದೆ ನಾನು ಅವನಿಗೆ, ಹೆದರಿಸಿ ಬದರಿಸಿ. ಆದ್ರೆ ಅವ್ನಿಗೆ ವಿದ್ಯೆ ನನಗೆ ಹತ್ತು ಅಂತಮ್ಮ ಅಂತಂದು ಸ್ವಚ್ಛನ ಹೇಳ್ತಾನೆ ರೀ. ಅವ್ನು ಏನು ಮಾಡ್ಬೇಕು ಹೇಳ್ರಿ, ಕೈ ನೋಡಿದ್ರೆ ಇಲ್ಲ ಒಂದು ತಂದು ಚಂದಾಗಿ ನೀನು ನೆಟ್ಟಗಿ ನೀವು ಓದ್ಕೊಂಡು ಬರ್ಕೊಳ್ಳೋದು ಮಾಡಿದ್ರೆ, ನೀನು ಕಂಪ್ಯೂಟ್ರ್ ಕಲಿತ್ರ ನೀನು ನೆಳ್ಳ ಕೂತ್ಕೊಂಡು ನೀನು ಕೆಲಸ ಮಾಡ್ಬೋದಪ್ಪ ಅಂತೇಳಿ ನನ್ಗೆ ಹೊಟ್ಟೆ ಉರಿತೈತ್ರಿ. ಈಗ ಅವನು ಏನಾದರೂ ಮೊನ್ನೆ ನೋಡಿ ರಂಜಾನ್ ಹಬ್ಬದಾಗೆಲ್ಲ ಪೂರಾ APMC ಒಳಗೆ ಏನು ಕೆಲಸ ಮಾಡ್ಯಾನ ಅಂತ ಹೇಳಿದ್ರೆ, ಕಲ್ಲಂಗಡಿ ಹಣ್ಣು ಹೊರೋದು, ಅವು ಚೀಲ ಇಳಿಸೋದು, ಕಲ್ಲಂಗಡಿ ಇಳಿಸೋದು, ಬರೀ ಇದೇ ಕೆಲಸ ಮಾಡ್ಯಾನ ರೀ. ಭಾಳ ಅಂದ್ರೆ ಭಾಳ ಸಂಕಟ ಆತು. ಮತ್ತು ಬಂದು ಏನಂತನ್ರಿ, ಈ ಸಲ ನೋಡ್ದಾದಿ ನಾನೇ ದುಡ್ದು ನಾನೇ ಅರ್ಬಿ ತೊಗೊಂಡೆ ಅಂತ ಹೇಳ್ದಾರಿ. ನೋವು ಆಗಂಗಿಲ್ಲ ಏನ್ರಿ? ಆ ತಾಯಿ ನೋವು ಆಗಂಗಿಲ್ಲ ರೀ, ನೋವು ಆತು ನನಗೆ. ನನ್ನ ಮಗ ಚಂದ ಕಲಿ ಅಂದ್ರೆ ಯಾಕೆ ಕಲಿವಲ್ಲ ನೀವು? ಎಲ್ಲಾದರೂ ಒಂದು ನೆರಳ ಕುತ್ಕೊಂಡು ನಮಗೇನು ಜಾಸ್ತಿ ಬ್ಯಾಡ್ರಿಪ್ಪ, ಅವ್ನಿಗೆ ಒಂದು 10 ಆಗೋಲ್ದಕ್ಕೆ 15,000 ಆಗೋಲ್ದಕ್ಕೆ ತಿಂಗಳಿಗೆ ಅಷ್ಟು ಬಂದ್ರೆ ಸಾಕ್ರಿ ಅವಂಗೆ. ತಂದು ಜೀವನ ಹೆಂಗೆ ಏನೋ ನಡ್ಸ್ಕೊಂಡು ಹೋಗುವಲ್ಲ ತಗ ಅಂತ ಹೇಳಿ ಅಂದ್ರೆ ಅವ್ನು ನೆರಳ ಕುತ್ಕೊಂಡು ಕೆಲಸ ಮಾಡ್ಬೇಕು ಅನ್ನೋದು ನನ್ನೊಂದು ಆಸೆ ಐತ್ರಿ. ಆದ್ರೆ ಅವ್ನು ಕೇಳಲಿಲ್ಲ ರೀ. ಈಗೂ ನೋಡ್ರಿ, ಈಗೂ ಕಂಪ್ಯೂಟ್ರ್ ನಾನಾ ಮತ್ತೊಬ್ರಿಗೆ ಕಳಿಸ್ತೀನಿ, ನಿನ್ನ ಕಡೆ ರೊಕ್ಕ ಜಾಸ್ತಿ ಆಗಿ ಅವ್ನು ಕಂಪ್ಯೂಟ್ರ್ ಹಚ್ಚಿ ಬರಾಕ ನಾನು ಕಂಪ್ಯೂಟ್ರ್ ಎಲ್ಲ ಕಲಿತೆಲ್ಲ ಮುಗಿಸ್ಬಿಟ್ಟಿನ ಮಾ ಅಂತನ್ರಿ. ಏನು ಹೇಳ್ಬೇಕು ಹೇಳ್ರಿ ಹಂಗೆ ಹೇಳೋರಿಗೆ? ಏನು ನೋವು ಆಕೈತ್ರಿ. ಈಗ ಅವನು ದುಡ್ಕೊಂಬಂದಾನ ಮಾಡ್ಯಾನ ಅಂತ ಹೇಳಿದ್ರ ಯಾವ ತಾಯಿಗಾದರೂ ಖುಷಿ ಇರ್ತೈತಿ, ದುಃಖ ದುಃಖ ಎದಕ್ಕಂದ್ರೆ ಕಲೀಲಿಲ್ಲಲ್ಲ, ಹೇಳ್ದಂಗೆ ಕೇಳಿಲ್ಲಲ್ಲ ನನ್ನ ಮಗ ಅನ್ನೋದೊಂದು ದುಃಖ ರೀ. ಆಮೇಲೆ ಕಡೆ ಖುಷಿ ಯಾಕಂತ ಹೇಳಿದ್ರೆ, ಈಗ ಸಣ್ಣ ವಯಸ್ಸಿನೊಳಗೆ ಜವಾಬ್ದಾರಿ ತೊಗೊಂಡು ಮೊನ್ನೆಲ್ಲ ಅವಾಗ ಬರೀ 200 300 ರೂಪಾಯಿ ಹೊತ್ತು ಮುಳುಗುಮಟ್ಟ ಕೆಲಸ ಮಾಡಿದ್ರು. ಒಂದು ದಿನ 600 ರೂಪಾಯಿ ದುಡ್ಕೊಂಬಂದಾರಿ ಒಂದಿನ ರೀ. ತೊಗೊಂಬಂದು ನನಗೆ 500 ರೂಪಾಯಿ ಕೊಟ್ಟ, ಅಮ್ಮ ನೀವು ಎಲ್ಲರೂ ದಾದಿ ನೀವು ಎಲ್ಲರೂ ಕೂಡ ಬಳಿ ತೊಗೋರಿ ಅಂತ ಹೇಳಿ ತೊಗೊಂಬಂದು ಕೊಟ್ಟ. ಖುಷಿ ಅನ್ನಿಸ್ತು ನೋಡು, ಸಣ್ಣ ವಯಸ್ಸಿನೊಳಗೆ ನನ್ನ ಮಗ ಜವಾಬ್ದಾರಿ ತೊಗೊಂಡು ಇದು ಮಾಡಕತ್ತಾನಲ್ಲ ಅಂತ ಅನ್ನೋದೊಂದು ಖುಷಿ ಆಯಿತು. ಏನು ಮಾಡ್ಬೇಕು ಒಬ್ಬೊಬ್ರಿಗೆ, ಈಗ ನಾವು ಹಡ್ದಿರ್ತೀವಿ ಅಂತಂದು ಹಣೆ ಬರ ಬರ ಬರ್ಯಾಕಾಗಂಗಿಲ್ಲ ರೀ. ಅವ್ರ ನಸೀಬ್ದೊಳಗೆ ಹೆಂಗಿರೈತಿ ಹಂಗೆ ಆಕೈತೆ ಆಕೈತೆ ಅಂತಂದ್ರೆ ನಾನಂತೂ ಕೈ ಬಿಟ್ಟಿಲ್ಲ ರೀ ಅವ್ನಿಗೆ. ಎಲ್ಲ ಥರದ್ದನ್ನು ಹೇಳಿದೆ ಅವ್ನಿಗೆ, ನೀ ಕಲೀಪ, ನೀ ಕಲಿತೆ ಅಂದ್ರೆ ನಿನಗೆ ಏನಾದರೂ ಒಂದು ನೌಕರಿ ಸಿಗ್ತೈತಿ, ನಿಮ್ಮಂಥವ್ರಿಗೆ ಮೊದಲು ಸಿಗ್ತೈತಿ ಅಂತೆಲ್ಲ ಹೇಳಿದ್ರು ಅದೆಲ್ಲ ಮುಗಿದು ಹೋತ್ ಬಿಡಮ್ಮ ಅಂತ. ಅವ್ನ ಜೋಡಿ ಮಾತಾಡೋಕ್ಕಾಗಲ್ರಿಪ್ಪ, ಮನೆ ಬಿಟ್ಟು ಹೋಗಂದ್ರೆ ನನಗೆ ಹೋಗಂತಾನ್ರಿ ಅವ್ನು. ನಮ್ಮ ದಾದಿ ಮನೆ ಇದು, ನೀನು ಯಾಕದಿ ನೀನು ಹೋಗಂತಾನ್ರಿ. ಏನು ಮಾಡ್ಬೇಕು ಹೇಳ್ರಿ ಅಂತವ್ನಿಗೆ ಏನು ಹೇಳ್ಬೇಕು ನಾನು? ಏನು ಹೇಳೋಕ್ಕಾಗಲ್ಲ. ಅದಕ್ಕೆ ಕಮೆಂಟ್ ಮಾಡಿದ್ರಲ್ರಿ, ಮೊದಲು ಎಜುಕೇಷನ್ ಕೊಡಿಸ್ರಿ ಅಂತಂದು ಅದನ್ನು ಪ್ರಯತ್ನನ ಭಾಳ ಮಾಡಿದೆ ರೀ ನಾನು. ಅವ್ನು ಹೇಳ್ತಾನೆ ರೀ, ನಾನು ಒಂದು ಪಾಸ್ ಆದ್ರೂ ರಿಸಲ್ಟ್ ಬರೈತೇನಪ್ಪ ಅಂತಂದು ಹೇಳಿದ್ರೆ, ನಾನು ಒಂದು ಪಾಸ್ ಆದ್ರೆ ಪುಣ್ಯ ತಗೋರ್ವ ಅಂತಾನೆ ರೀ. ಏನು ಹೇಳಿ ಹೇಳ್ರಿ ನಾನು ಹಂಗೆ ಹೇಳಿದ್ನಿ ಅಂದ್ರೆ, ಓದಲಿಲ್ಲ, ಒಂದಿನ ಬರೀಲಿಲ್ಲ, ಎಲ್ಲ ಹೊಡೆಯೋದು ಮುಗಿಸಿದೆ, ಬಡಿಯೋದು ಮುಗಿಸಿದೆ ರೀ ಅವ್ನಿಗೆ. ನಾನು ಊಟ ಹಾಕಲಿಲ್ಲ ರೀ ನಾನು ಒಂದೊಂದು ದಿನ ಅವನಿಗೆ, ಭಾಳ ಕೆಟ್ಟ ಅನ್ನಿಸ್ತು ರೀ. ಆದರೂ ಭಾಳ ಇದ್ರನ್ನ ಮಾಡ್ಕೊಂಡು ನಾನು ಹಂಗೆ ಮಾಡಿದೆ ರೀ. ಅವನೇನು ಕೇಳಿಲ್ಲ, ನನಗೆ ವಿದ್ಯೆ ಹತ್ತಲ್ಲಮ್ಮ, ನೀನು ಇದು ಮಾಡೋಕೆ ಹೋಗ್ಬೇಡ. ನನ್ನ ತಲೆ ಒಳಗೆ ಪೂರ ಅವ್ನ ತಲೆ ಒಳಗೆ ಏನಂದ್ರೆ ಬಿಸ್ನೆಸ್ ಮಾಡ್ಬೇಕು ಏನು ಅದು ಐತ್ರಿ ಅವ್ನ ಕಡೆ ಭಾಳ ವ್ಯಾಪಾರದ್ದು.
ವ್ಯಾಪಾರ ಮಾಡ್ಬೇಕು ನಾನು, ವ್ಯಾಪಾರ ಮಾಡ್ಬೇಕು ನಾನು. ಇಷ್ಟು ತೊಗೊಂಬಂದು ಇಷ್ಟು ಮಾರಿದ್ರೆ ಇಷ್ಟು ಹೋಕತಿ, ಇಷ್ಟು ಬಂಡವಾಳ ಹಾಕಿದ್ರೆ ಇಷ್ಟು ಹಾಕಿ, ಬರೀ ಅದ ರೀ ಅವ್ನ ಬಾಯೊಳಗೆ ಅವ್ನ ತಲೆ ಒಳಗೆ ರೀ ಬರೀ ಅದ ಐತ್ರಿ. ಮತ್ತು ಏನು ಮಾಡ್ಬೇಕು ರೀ ಈಗ? ಅವ್ನಿಗೇನು ಇದು ಅನಿಸ್ತೈತಿ, ಮತ್ತು ಅದನ್ನಾರ ಮಾಡಾಕಾರ ನಾವು ಹಚ್ಬೇಕು. ಹಾಳಾಗಕ್ಕಂತ ಬಿಡಬಾರ್ದಲ್ರಿ. ಈಗ ಹಾಳಾದ್ರು ಅಂತ ಹೇಳಿದ್ರೆ ಕೈ ಸಿಗೋದು ಭಾಳ ಕಷ್ಟ ಐತ್ರಿ. ಏನು ಮಾಡ್ಬೇಕು ಹೇಳ್ರಿ ಈಗ? ಭಾಳ ಇದು ಅನ್ನಿಸ್ತು ನಂಗೆ ನಿನ್ನೆ, ನೋವನ್ನು ಅನ್ನಿಸ್ತು, ಕಲೀಲಿಲ್ಲಲ್ಲಪ್ಪ ಅಂತ ಹೇಳಂದು. ಕಲಿತಿದ್ನಂದ್ರೆ ಇನ್ನೊಂದು 2-3 ವರ್ಷ ಅವ್ನು ಏನಾದರೂ ಕಷ್ಟಪಟ್ಟಿದ್ನು ಅಂತಂದ್ರೆ ನಾನು ಅವ್ನಿಗೆ ಕಂಪ್ಯೂಟರ್ ಕಲಿ ಅಂತೀನಿ ರೀ. ಕಂಪ್ಯೂಟ್ರ್ ನೀನು ವರ್ಕ್ ಮಾಡಕ್ಕೆ ಹೋದ್ರೆ ನಿನ್ಗೆ ಎಷ್ಟರ ಯಾಕೆ ಕೊಡಲ್ರಕ್ಕ, ಅದನ್ನಾರ ಮಾಡು ಅಂತ ಹೇಳ್ತೀನಿ. ಬಿಸ್ಲಾಗ ಹೋಗಿ ಕೆಲಸ ಮಾಡೋದು ಬ್ಯಾಡಪ್ಪ ಅಂತ ಹೇಳ್ತೀನಿ. ಕೇಳಾಕತ್ತಿಲ್ಲ ರೀ ಅವನು. ಏನು ಮಾಡಲಿ ಹೇಳ್ರಿ ನಾನು?
ಜವಾರಿ ಚೌಳಿಕಾಯಿನ ಮಮ್ಮಿ ಇವು?
ಹ್ಞೂ.
ಬರಬರ ಸೋಸ್ಕೊಡು.
ಹ್ಞೂ.
ಆಸಿಫ್ ಟೆನ್ಷನ್ ಬಿಟ್ಟಾಕ.
ಏನು ಮಾಡೋದವ, ಟೆನ್ಷನ್ ತೊಗೊಂಡೆ ನಾವು ಹುಚ್ಚರಾಗ್ಬಿಡ್ತೀವಿ ನಡ್ಸಕ.
ಹೇಳಿದ ಮಾತು ಕೇಳಬೇಕು, ಮತ್ತು ಕೇಳಿಲ್ಲ ಅಂದ್ರೆ ಬಿಟ್ಟು ಬಿಡಬೇಕು.
ಕೇಳಂಗಿಲ್ಲ ಅವನು. ಹ್ಞೂ, ಕೇಳಲ್ಲಮ್ಮ ಅವನೇನು ಕೇಳಂಗಿಲ್ಲ. ಏನು ಮಾಡಿ ನಾನು ಕೇಳಾರ್ದ ಒಂದು ಸುಳ್ಳ ಮತ್ತು ನಾನೇ ಎಲ್ಲರ ಕಡೆಯಿಂದ ಬೇಸ್ಕೋಬೇಕು. ಏನು ಅದು 10ನೇತ್ತದ ನೋಡಿ, ಒಂದು ಇದು ಒಂದು ವಿಷಯ ಹೋದಾಗ ನಂದು ಒಂದು ವಿಷಯ ಹೋತ. ಅವಾಗ ಒಂದು ಸ್ವಲ್ಪ ಹೊಟ್ಟೆ ಇತ್ತು ಅವಂಗ SLC ಇದ್ದಾಗ.
ಹ್ಞೂ.
ನಂದು ಒಂದು ವಿಷಯ ಫೇಲ್ ಆತ ಅಂತಂದು ಅದನ್ನ ಅದ್ರ ಮನ್ಸಿಗೆರ ತೊಗೊಂಡದ್ದ. ಮತ್ತೊಂದು ಇದಕ್ಕೆ ಹಂಗೆ ಪಾಸ್ ಆಗೇ ಬಿಟ್ಟ ಆಗ. ಈಗೇನು ಹೊಟ್ಟೆ ಇಲ್ವ ಅವನಿಗೆ ಓದೋದ್ ಕಡೆ. ಏನು ಮಾಡಲಿ ಹೇಳ? ಬುಕ್ ತೊಗೊಂಡಿಲ್ಲ ನೋಡ್ರಿ ಅವ್ನು. ನಾನು ಬಡ್ಕೊಂಡು ಬಡ್ಕೊಂಡು ಹಾಕಿ, ಅಯ್ಯೋ ನಮ್ಮ ಫ್ರೆಂಡ್ಸಿನ ಎಷ್ಟು ಬೇಕು ಬುಕ್ ಅಂತಾನ್ರಿ ನನಗೆ. ಅವ್ರವ್ರ ಇದ್ದಾರೆ ಅವ್ನ ಫ್ರೆಂಡ್ಸ್ ಅಂತೀನಿ ನಾನು.
ಮಮ್ಮಿ, ಆಸಿಫಂದು ರಿಸಲ್ಟ್ ಐತಿ ಇವತ್ತು.
ಹಾಂ. ಇವತ್ತೈತೇನದು?
ಹ್ಞೂ.
10ನೇ ತಾರೀಕಿಗೆ?
12:30ಕ್ಕೇನೈತಿ.
ಅಲ್ಲ, ಇವತ್ತು 10 ತಾರೀಕು.
ಏನೈತೇನೋ ನನಗೂ ಗೊತ್ತಿಲ್ಲ.
ಅವನ 10ನೇ ತಾರೀಕು ಅವ್ನಿಗೆ ಗೊತ್ತೈತಲ್ಲ, ಯಾರಿಗೆ ಗೊತ್ತಂಗಂದ್ರೆ ಎಷ್ಟು ಎಷ್ಟು ತಾರೀಕಿಗೆ ಐತೇನಂತಂದು.
ಹ್ಞೂ, ನಿನ್ನ ಸುಲ್ತಾನ ಹೇಳತ್ತಿದ್ದ.
ಹ್ಞೂ, ಐತೆ ಅಂತಂದು.
ಹ್ಞೂ.
ಹಾಂ, ಆತು ಬಿಡು, ನೋಡೋಣ ಅಂತ ಯಾವಾಗ ಐತೆ ನೋಡು.
ಪುಂಡಿ ಪಲ್ಯ ಮಾಡತ್ತಿ ಮಮ್ಮಿ?
ಹ್ಞೂ, ಇನ್ನು ಪುಂಡಿ ಪಲ್ಯ ಮಾಡಕತ್ತೀನಮ್ಮ. ಪುಂಡಿ ಪಲ್ಯ ಮಾಡಿ ರೊಟ್ಟಿ ಮಾಡಿಬಿಡ್ತೀನಿ.
ಆಯಿತು, ಸ್ಪೆಷಲ್ ಇವತ್ತ.
ಹಾಂ, ಇವತ್ತು ಉತ್ತರ ಕರ್ನಾಟಕ ಸ್ಪೆಷಲ್. ಅದ್ರ ಪುಂಡಿ ಪಲ್ಯ ಅಂದ್ರೆ ನಮ್ಮ ಹತ್ರ ಇಲ್ಲದ ಜೀವ.
ಹಾಂ,
ಪುಂಡಿ ಪಲ್ಯ ರೊಟ್ಟಿ ಅಂತ ಹೇಳಿದ್ರ ಈಗ ರೊಟ್ಟಿ ಒಂದು ಮಾಡ್ಬಿಡ್ತೀನಿ ಈಗ.
ಮಸ್ತ್ ಆಕೈತೆ ಅದು. ಹಾಂ.
ಅದು ಕುದಿಬೇಕು, ಕುದ್ಮೇಲೆ ಮಸಿತೀನಿ ಅದನ್ನು.
ಹ್ಞೂ ಹ್ಞೂ ಅರ್ಶಿಯ ಇಲ್ಲೇ ಇದು ಹಚ್ಚತ್ತಾಳ್ರಿ ಕರ್ಬೂಜ. ನಮ್ಮ ದಾದಾ ತೊಗೊಂಬಂದು ಕೊಟ್ರೆ.
ಕರ್ಬೂಜ, ಕಲ್ಲಂಗಡಿ ಹಣ್ಣು ಜಳದಾಗ ಚಲೋ ಬಿಡುವ ಇವ.
ಹೌದು.
ಹ್ಞೂ, ನಾನು ಇಲ್ಲಿ ಹಿಟ್ಟು ಸಾನ್ಸ ಹಾಕತ್ತೀನಿ ನಾವು.
ಹ್ಞೂ.
ನಿಯಾಜ, ಇವತ್ತಿದೈತಲ್ಪ ಫಲಿತಾಂಶ?
ರಿಸಲ್ಟ್.
ಹಾಂ, ಆಲ್ the best ಪಾ. ಹಾಂ, ಪಾಸ್ ಆಗ್ರಿ ಎಲ್ಲರ.
ಹ್ಞೂ ಮಮ್ಮಿ, ಪುಂಡಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ, ಮಸ್ತ್ ಆತು ಬಿಡವ.
ಹ್ಞೂ ಹ್ಞೂ ಬಗ್ಸಿದ್ದೀರ ಇವತ್ತು, ಅದಕ್ಕೆ ಮಾಡಿದ್ದೆ ನಾವು.
ಹ್ಞೂ ಹ್ಞೂ ಆಯಿತು.
ಊಟ ಮಾಡ್ರಿ ಮಸ್ತಾಗಿ. ಹಾಂ, ಆ ಊಟದ ಮುಂದೆ ಆ ಊಟ ಐತವ.
ಹೌದು ಮತ್ತೆ.
ಅಮ್ಮಗೆ ಬಾಬಾ ಕೊಡ್ತೀನಿ ಮೈ ಮೊದಲು ಬಿಸಿ ಬಿಸಿ ಹಚ್ಚಿ.
ಹ್ಞೂ.
ಚೌಳಿಕಾಯಿ ಪಲ್ಯ ಮಾಡಿರಿ ಇವತ್ತು, ಜವಾರಿದು. ಈ ಊಟದ ಮುಂದೆ ನನಗಂತೂ ಇದೇ ಊಟನೇ ಇಷ್ಟ ನೋಡ್ರಿಪ್ಪ. ನಂಗೆ ನಾನ್ ವೆಜ್ ಅಂತಾರೆ ಭಾಳ ಹಿಡ್ಸಂಗಿಲ್ಲ ಅದು. ಇದ ಚಲೋ ನನಗೆ. ಚೌಳಿಕಾಯಿ ಪಲ್ಯ ಎಲ್ಲ ಐತಿ?
ಇಲ್ಲೇ ನೋಡಿ ಕೆಳಗೆ.
ಇದಾನ. ಈಗ ರೀಪನು ಹರ್ಷನ ತಾಜ್ನಗರಕ್ಕೆ ಹೋದ್ರಿ ಅವರು. ನಾವು ಊಟ ಮಾಡಿದ್ವಿ, ರೊಟ್ಟಿ ಪುಂಡಿ ಪಲ್ಯ ಅದು. ನಮ್ಮ ಆಸಿಫ್
ನಾನು ಇಲ್ಲೇ ಇದೀನಿ.
ಆಮ.
ನಾನು ಇಲ್ಲೇ ಇದೀನಿ.
ಹಾಂ, ಅಲ್ಲ, ಈಕೆ ಅರ್ಶಿ ಅಮ್ಮ.
ಹ್ಞೂ, ನೀ ಆರಿ ಪಾರ್ಸಿ ಅಂದಿ.
ಅರ್ಶಿಯನ. ಹೌದನ? ಅಮ್ಮನೂ ಅರ್ಶಿಯ ಹೋದ್ರು. ಇವತ್ತು ರಿಸಲ್ಟ್ ಬಂತ್ರಿ ಆಸಿಫಂದು. ಆಸಿಫ್ ನೋಡ್ರಿ ಚುಪ್ಪ ಇಟ್ಟಪ್ಪ ಅಂತ್ರಿ. ಅಂದ್ರೆ ನಾನೆಲ್ಲ ಮೊದ್ಲು ಹೇಳಿದ್ನಲ್ರಿ, ಅವನಿಗೆ ಶಾಲಿದ ಕಡೆ ಸ್ವಲ್ಪ ಲಕ್ಷ್ಯ ಕಡಿಮೆ ಐತಿ ಅಂತ ಹೇಳಂದು.
कल इसलिए तुमने
ಹ್ಞೂ, ನೋಡ್ರಿ, ಅದೇನು ನಮ್ಗೆ ಬುದ್ಧಿ ಇಲ್ಲ ಅಂತ್ರಿ, ಬುದ್ಧಿ ಇಲ್ಲ ಅಂತ ಹೇಳ್ತಾನೆ ನಮ್ಗಾರ, ಬುದ್ಧಿ ಇಲ್ಲ ಅಂತ ನಮ್ಗೆ. ಇವಾಗ ನಾಳೆ ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳ್ತಾರಪ್ಪ ಆಸಿಫನ್ ರಿಸಲ್ಟ್ ಏನಾಯ್ತು ಏನಾಯ್ತು ಬಿಡು, ಒಂದೆರಡು ವಿಷಯ ಹೋದ್ರೆ ಏನ್ರ ಆತನ, ಅದನ್ನ ಮತ್ತೆ ಕಟ್ಟಿ ಪಾಸ್ ಆಗಿ ಬರತ್ತಿಲ್ಲ, ಹೌದಿಲ್ಲ? ಮತ್ತು ಊಟ ಮಾಡಿದ್ರಿ, ಊಟ ಮಾಡಿ ಹೋದರಿ. ಬೇಜಾರು ಅನ್ನಿಸ್ತ್ರಿಪ್ಪ. ಮಕ್ಳು ಪಾಸ್ ಆಗ್ಯಾರ ಅಂತ ಹೇಳಿದ್ರೆ ಖುಷಿ ಅಲ್ರಿ. ಹೆಣ್ಣು ಮಕ್ಳ ಬಗ್ಗೆ ನಾನು ಏನು ಹೇಳಂಗಿಲ್ಲರಿಪ್ಪ, ಹೆಣ್ಣು ಮಕ್ಳಂತೂ ಬಂಗಾರ ರೀ ಅವು. ಅವಕ್ಕರ್ದು ಎರಡನೇ ಮಾತೇ ಇಲ್ರಿ ಅವರು. ಅವತ್ತು ನೋಡ್ರಿ ನಮ್ಮ ಆರಿಫ ಸೆಕೆಂಡ್ ಇಯರ್ ಒಳಗೆ ಇಡೀ ಇದ್ರೊಳಗೆ ಅಂತ ಹೇಳಿದ್ರೆ ಪಾಸ್ ಆಗಿದ್ರಿ ಒಬ್ಬೇಕಿನ ರೀ, ಅಷ್ಟು ಖುಷಿ ಆಗಿತ್ತು. ಇವತ್ತೊಂದು ಸ್ವಲ್ಪ ಬೇಜಾರು ಅನ್ನಿಸ್ತು, ನೋವು ಅನ್ನಿಸ್ತು ರೀ ಮನಸ್ಸಿಗೆ. ಏನು ಮಾಡ್ಬೇಕು ರೀ, ಓದ್ಕೊಳಂಗಿಲ್ಲ ಬರ್ಕೊಳಂಗಿಲ್ಲ. ನನಗಂತೂ ಗೊತ್ತಿತ್ತು ರೀ ಇವ ಪಾಸ್ ಆಗೋದು ಡೌಟ ಅಂತ ಹೇಳಂದು. ನೋಡಣ್ರಿ, ಇನ್ನಾರ ಚಂದಾಗಿ ಓದ್ಕೊಂಡು ಇನ್ನೂ ಅವ್ನಿಗೆ ಟೈಮ್ ಐತ್ರಿ, ಓದ್ಕೊಂಡು ಬರೆದ್ರೆ ಪಾಸ್ ಆಗೇ ಆಗ್ತಾನ ಅನ್ನೋ ನಂಬಿಕೆ ನನಗೈತ್ರಿ. ಹೇಳೀನಿ ರೀ, ಈಗ ಅದನ್ನ ಕುಂದ್ರಸ್ಕೊಂಡು ಹ್ಞೂ ಹ್ಞೂ ಅಂದಾನ್ರಿ, ಏನು ಮಾಡ್ತಾನೆ ನೋಡನ್ರಿ. ಹ್ಞೂ
तू क्या?
ಆರಿಪ್ಪ ಐಸ್ ಕ್ರೀಮ್ ತೊಗೊಂಬಂದು ಆಸಿಫ ನಿನಗೆ ತೊಗೊಂಡೆ?
ಹೋ ಜಲ್ದಿ ಅರ್ಷಿಯ ಬಂದಿಲ್ಲ.
ಅರ್ಶಿ ಈಗಿರ್ಬೇಕು ತೋ.
ಜೈಸೆ ಸರ್ಗಾನಿ.
ಎದಕ್ಕಿದು?
ಫೇಲ್
ಹೊಡಿಸ್ಕೊಂತೀನಿ ಅವನ ಕಡೆಂತ, ಮತ್ತೆ ಕಸ್ಕೊಂತಾನಲ್ಲೇ ಅವನ್ ತಗೋ ಮತ್ತೆ ಪಟನ. ಚಾಕೋಬಾರ್ ಐಸ್ ಕ್ರೀಮ್ ತೊಗೊಂಬಂದಾನ್ರಿ, ನನಗೊಂದು, ತನಗೊಂದು, ಆರಿಫಗೊಂದ್ರಿ. ಹಾಂ, ಅಮ್ಮರ್ ತಾಜ್ನಾರ್ ಹೋದ್ರ ಬಂದ್ರಿಪ್ಪ.
ये लेके गए कपड़ा बाबा
ಒಳ್ಳೆ ಮಳಿ ಬರಾಕತ್ತ ಬಂದ್ರ ನೋಡ್ರಿ ಇವ್ರು. ಇಳಿಸ್ಬಿಡಪ್ಪ ಅದನ್ನ, ಇಳಿಸ್ಬಿಡು.
क्या है जी? काय कपड़े
ಎಂತ ಜೋರ್ ಐತಿ. ಅಲ್ಲಿ ಹಾಕೈತ ಮುಂದೆ ಮನೆ ಕಡೆ ಅವ್ರದ್ದು, ಅಲ್ಲಿ ಹಾಕೈತೆ ಹಾಕೈತಿ
सामने करके नहीं लो जी,
ಹಾಕೈತೆ ಅಂತ ಹೇಳಪ್ಪ.
सामने करके डाले।
ಈ ಕಲ್ಲಂಗಡಿ ಹಣ್ಣು ತಿನ್ನಾಕತ್ತೀವ್ರಿ ಎಲ್ಲರೂ. ಮಧ್ಯಾಹ್ನ ಆತಲ್ರಿ ಈಗ, ಮಧ್ಯಾಹ್ನ ಊಟ ಮಾಡಿದ್ಬಿಟ್ಟು ಕಲ್ಲಂಗಡಿ ಹಣ್ಣು ತಿನ್ನೋದ್ರಿ. ಚಲೋ ಐತಲ್ಲ? ಹ್ಞೂ, ಮಸ್ತ್ ಐತಿ. ಏನು ಮಾಡತ್ತಿದ್ರ ಮಾಪಾರ ಎಲ್ಲಾರು?
ಹೊಂಟಿತ್ತ.
ಹ್ಞೂ, ದಾದಿ ಮಗ ಹಂಗೆ ಹಚ್ಕೊಡ್ಬೇಕಾಯ್ತು ಸುಲ್ತಾನ. ಮುರ್ಕಂದು ಮುರ್ಕಂದು ತಿನ್ನಾಕತ್ತಾರ.
चालू है ತಿನ್ನಕ
ಹಾಂ,
ಅದ್ರ ಮ್ಯಾಗ ತಿನ್ನಕ ಚಾಲೂನ.
ಚಲೋ. ನಾನು ಅರ್ಶಿಯ ನೋಡಲ್ಲಿ
हर जगह ये तरह ऊपर कच्चा।
ಕಟ್ ಮಾಡಿಕೊಡು ಅಂದ್ರೆ ಚಲೋ ಆಕೈತಿ ಅದು. ನಮ್ದಂತ ನಾವು ತಿಂದು ಮುಗಿಸಿದ್ರಿ ಪಾಗಲಿಗೆ. ಸುಲ್ತಾನ್ ಹೆಚ್ಚದ್ರೊಳಗೆ ಅದು ನಾವು ಒಂದು ಪೀಸ್ ತೊಗೊಂಡು ನಮ್ದು ಮುಗಿಸ್ಬಿಟ್ವಿ. ಆರಿಫೇನು ತಿನ್ನಾಕತ್ತಾಳ್ರಿ. ನಮ್ಮ ಕಡೆ ಅಂತೂ ಮಳೆ ವಿಪರೀತ ಅಂತಾರಲ್ರಿ, ವಿಪರೀತ ಮಳೆ ಹೊಡ್ಯಾಕತ್ರಿಪ್ಪ. ಫುಲ್ಲು ಮಾಡ್ರಿ ಮಳೆ ಮಾಡಿ ಎಷ್ಟಾಗೈತಪ್ಪ ಅಂತ ಹೇಳಿದ್ರೆ ಅದೇನು ಇವತ್ತು ಸಡ್ಡು ಬಿಡತ್ತಿಲ್ಲ ಅನ್ನಂಗೆ ಆಗೈತ್ರಿ ನಮ್ಮ ಮಳೆ, ಅಷ್ಟು ಬರಕೈತಿ. ಒಂದು ಟ್ರೈ ತಗೊಮ್ಮ ಅರ್ಶಿ ಆರಿಫ.
ಸಫಿಯಾ ಬಂದಾಳ್ರಿ, ನಮ್ಮ ಅಳಿಯ ಬಂದಾರ್ರಿ. ನೋಡ್ರಿ ನಾವು ತಂಗಿಯರು, ನಮ್ಮ ಸಫಿಯನ್ ತಂಗಿಯರು ಏನು ತೊಗೊಂಡಾರ ಅಂತ ಅಂದು ಭಜನ ನಾಯಮ್ಮ ಅಂತ ಹೇಳಂದು ಕಾಜಿನ ಕಪ್ ತೊಗೊಂಡಾಳ್ರಿ. ಅದೇ ರೀ, ಕಾಜಿನ ಕಪ್ ತೊಗೊಂಡಾಳ್ರಿ. ಇದ್ರಾಗ ಹಾಕಿ ಅವ್ರಿಗೆ ಅಂತ ಹೇಳಂದು ಸ್ವಲ್ಪ ತೊಳಿತೇನಮ್ಮ ಇವನ್ನ.
ಪಾಸ್ ಆಗ್ಯಾನಂತ.
ಅವ್ರ ತಮ್ಮಂದು ಎಷ್ಟು ಚಂದ ಹೊಗಳಕತ್ತಾಳ್ರಿಪ್ಪ ನಮ್ಮ ಸಫಿಯಾ ರೀ, ಭಾರಿ ಚಂದ ಹೊಗಳಕತ್ತಾಳ್ರಿ.
ಶಾಲ್ಯಾಗ ಪಾಸ್ ಆಗಲ್ಲ ಅಂದ್ರೆ ಏನಂತ, ಜೀವನದ ಎಕ್ಸಾಮ್ನಾಗ ಪಾಸ್ ಆಗ್ಯಾನಂತ.
ಇವ್ವ ಸೇಮ್ ಇದೇ ಡೈಲಾಗ ನಿಮ್ಮ ತಮ್ಮ ಹೇಳಿದ್ದು. ಅದನ್ನ ತಗೊಂಡು ನೀವು ಹಿಡಿದಾಗ ನಂಗೆ ಗೊತ್ತಿಲ್ಲ ನಿಜವಾಗ್ಲೂ ಇದೇ ಡೈಲಾಗ ಹೇಳಿದ್ ನೋಡ. ಶಾಲಿ ಒಳಗೆ ಪಾಸ್ ಆಗ್ಲಂದ್ರೆ ಏನಮ್ಮ, ನಾನು ಜೀವನದೊಳಗೆ ಪಾಸ್ ಆಗಿ ತೋರಿಸ್ತೀನಿ ಅಂತ ಏನೀಗ.
ಮತ್ತ ಆಗ್ಯಾನ ಅರ್ಧ.
ಹ್ಞೂ, ಹಾಗೆ ನಾನು ಆಗಲಿ ಈಗ ಒಂದು ಕೈ ಮುಂದಲ್ರಿ ಮತ್ತೆ ಅವ್ರ ಹಾಕ್ರಿ.
ಅವ್ರ ಬೈಜನ್ರ ಹೇಳ್ಯಾರ, ನಾ ಏನ್ ಹೇಳಿಲ್ಲ.
ಹ್ಞೂ,
ಜೀವನದ ಎಕ್ಸಾಮ್ನಾಗ ಪಾಸ್ ಆಗ್ಯಾನಂತವ.
ಹಾಗೆ ಅಂತ ಚಲೋ ಆತ್ ಬಿಡ್ವಾ. ಹಳೆಯರಿಗೂ ನಮ್ಮ ಕಡೆಯಿಂದ thank you ಹೇಳು.
कहाँ ले गए मार्क्स लिखेंगे तुम्हारे भैया के चार गए थे क्या बाबू इंग्लिश मीडियम में गटा होता।
ಇಲ್ಲಿ ನೋಡ್ರಿ ಮಳೆ ಮಾಡಿ ಇನ್ನೂ ಕಡಿಮೆನೇ ಆಗ್ಲಿಲ್ಲ ರೀ. ಮತ್ತು ಮೀನು ಅದಲ್ಲ, ಹಸಿ ಮೀನು ಹಂಗೆ ಇಟ್ಕೊಂಡು ಕುಂತಂದ್ರೆ ಕೆಡ್ತಾವ ಅಂತೇಳಿ ಈಗ ಅಂಗಡಿಗೆ ಹೋಗಕತ್ತಾರ್ರಿ ಅಮ್ಮ. ತೆಗಿಯಾಕತ್ತಾರ ನಮ್ಮ ಮನೆಯವ್ರ ಸಾಮಾನು ಆರಿಪ ತೆಗಿಯಾಕತ್ತಾರ. ಈಗ ಅಮ್ಮನ ಕರ್ಕೊಂಡು ಹೋಗನ್ರಿ ನಾವು. ಈಗ ಹೋಗಿಲ್ಲ ಸಾಮಾನು ಇಟ್ಟದು ಬಂದಿರಿ. ಸ್ವಲ್ಪ ಇವು ತೊಗೊಂಬಂದಿರಿ ನಾನು ಬರೋ ಮುಂದೆ ಚುಮ್ಮರಿ, ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಬೇಕಂತ ಒಂದು ಎರಡು ಕಲ್ಪ ತರ್ಬೇಕು ಹೋಗಿದ್ದೆ ರೀ. ಇದು 110 ರೂಪಾಯಿಗೆ ಒಂದು ಚೀಲ ಅಂತ್ರಿಪ್ಪ. ಒಂದು ಚೀಲನ ತೊಗೊಂಬಂದ್ಬಿಟ್ಟಿನಿ ನಾನು. ಯಾಕಂದ್ರೆ ಈ ಮಳೆಗಾಲ ಶುರು ಆತಲ್ರಿ, ಚುಮ್ಮರಿ ಸ್ವಲ್ಪ ಜಾಸ್ತಿನೇ ತಿನ್ನೋದ್ರಿ ನಾವು. ಈಗ ಅವ್ನು ಏನು ಮಾಡ್ತೀನಿ ಅಂದ್ರೆ ಇಷ್ಟು ಶೇಂಗಾ ಕಾಳದೆಲ್ಲ ಹಾಕಿ ಬೆಳ್ಳುಳ್ಳಿ ಚುಮ್ಮರಿ ಮಾಡ್ಬಿಡ್ತೀನಿ ರೀ. ಚುಮ್ಮರಿ ಹಚ್ಚನ್ರಿ ಈಗ. ಇದನ್ನ ಮಾಡಿದ್ರೆ ಚುಮ್ಮರಿ ಗ್ರೇವಿ ನಾ ಈಗ.
Bus bus.
ಹ್ಞೂ, ಇಲ್ಲಿ ರೆಡಿ ಆಗೈತ್ರಿ ಈಗ ಅದು. ಇಲ್ಲಿ ಚುಮ್ಮರಿ ಮತ್ತು ಚಾನು ತೊಗೊಂಬಂದಿರಲಿ. ಏನು ಮಾ ಚುಮ್ಮರಿ?
ಮಸ್ತ್ ಆಗ್ಯಾವ ಬಿಡು.
ಹ್ಞೂ,
ನೋಡಾಕ ಚಂದ ಕಾಣಕತ್ಯಾವ.
ಕಲರ್ ಚಂದ ಆಗ್ಯಾರು. ಅಮ್ಮ ಖಾರ ಆಗ್ಯಾವನ್ವ ಅಂತಾರ್ರಿ. ಖಾರ ಆಗಿಲ್ಲಮ್ಮ. ಈಗ ಅಂಗಡಿ ಹೋಗಿ ಮನೆಗೆ ಬಂದೆ ನಾನು. ಮನೆಗೆ ಬಂದೆ ರೀ, ಗಾಳಿ ಬಿಡಾಕತ್ ನೋಡ್ರಿ. ಮತ್ತೆ ಏನು ಗಾಳಿ ಗಾಳಿ ಬಿಡಾಕತ್ತಂದ್ರೆ ಮಳಿನೂ ತರ್ಸೈತ್ರಿ, ಇಲ್ಲ ಮಳಿನೂ ಓಡಿಸ್ತೈತ್ರಿ. ಅದು ಹೇಳಕ್ ಬರಂಗಿಲ್ಲ ರೀ. ಗಾಳಿ ಬಿಡಾಕತ್ತಂದ್ರೆ ಮತ್ತೆ ಅಮ್ಮ ಹೆದ್ರಾಕತ್ ಬಿಡ್ತಾರೆ ಅಲ್ಲಿ. ಅದ್ರಾಗ ಕೋಲ್ ಮಿಂಚು ಅಂತಾರಲ್ರಿಪ್ಪ, ಮಿಂಚು ಅದು ಒಂದು ಜಾಸ್ತಿ ಬರಾಕತ್ತಾವ್ರಿ. ಅದಕ್ಕೆ ನಾನೇನಂದೆ ಆರಿಪಾಗ, ನೀ ಏನು ಮಾಡಾಕತ್ತೀನಿ ಸರಿವಾ, ನಾ ಒಂದು 4 ರೊಟ್ಟಿ ಮಾಡಿಟ್ಟು ಪಟ ಪಟ ಹೋಗ್ತೀನಿ ಅಂತಂದು ಹೇಳಿದೆ ರೀ. ರೊಟ್ಟಿ ಮಾಡಿಟ್ಟು ಇಲ್ಲ ಅಮ್ಮನ ಕಡೆ ಬಂದೆ ನಾನು. ನಮ್ಮ ಮನೆಯವ್ರಿಗೆ ಆರಾಮಿಲ್ಲ, ಹೋಗಿ ತೋರ್ಸ್ಕೊಂಬರಕ್ಕೆ ಈಗ ಅವ್ರಿಗೆ ಕರ್ಕೊಂಡೋಗಿ ಬರ್ತಾರೆ ಅವ್ರಿಗೆ ರೀ. ಕೆಮ್ಮಾಕತ್ತಾರ್ರಿ ನೆಗಡಿಯಾಗಿ.
ನೆಗಡಿ.
ಬರ್ರಿ ಬರ್ರಿ ಹೋಗಂಬರ್ರಿ, ಈಗ ಖಾಲಿ ಐತಿ ಬರ್ರಿ ದವಾಖಾನೆ.
ಈಗ ನಮ್ಮ ಮನೆಯವ್ರು ತೋರಿಸಿ ಅವ್ರಿಗೆ ಮನೆಗೆ ಕಳಿಸಿ ನಾನು ಮತ್ತೆ ತರಕಾರಿ ಬಂದೆ ಇಲ್ಲಿ. ನಮ್ಮ ಮನೆಯವ್ರಿಗೆ ತೋರಿಸ್ಕೊಂಡು ತರಕಾರಿ ಅದೆಲ್ಲ ತೊಗೊಂಡು ಬಂದೆ ರೀ ನಾನು. ಇದು ಆರಿಫರ್ ಕ್ಯಾಬೇಜ್ ಪಲ್ಯ ಮಾಡ್ರಿ ಅಂತ್ರಿ. ಆರಿಫ ಒಣ ಮೀನು ಪಲ್ಯ ಮಾಡ್ರಿ ಅಂದ್ರೆ ಅಮ್ಮ.
ಹ್ಞೂ. ಹೌದಾ?
ಕ್ಯಾಬೇಜ್ ಪಲ್ಯ ನಾವು ಅಲ್ವಾ ಅಂತಂದ್ರೆ.
ಸಣ್ಣ ಹೆಟ್ಲೆ ಉಳ್ಳಾಗಡ್ಡಿ.
ಹ್ಞೂ, ಸಣ್ಣಗೆ ಹಚ್ಚಿ. ಅದಕ್ಕೆ ಬೊಂಬಿಲ್ ರೀ ಇವನ್ನ ಸ್ವಚ್ಛ ಮಾಡ್ಕೋಬೇಕು ರೀ. ಈಗ ಬೊಂಬಿಲ್ ಸ್ವಚ್ಛ ಮಾಡ್ಕೊಂಡು ಹುರಿದು ತೊಳೆದು ಮಾಡ್ಬೇಕು ರೀ. ಇವನ್ನ ಸ್ವಚ್ಛ ಮಾಡ್ತೀನಿ ಈಗ. ಒಣ ಮೀನು ಪಲ್ಯ ರೀ ಅದು. ಬೊಂಬಿಲ್ ಇವು ದೊಡ್ಡ ದೊಡ್ಡ ಭಾಳ ಇರ್ತಾವೆ ರೀ. ನೀವು ಯಾಕೆ ಈಗ ಸಣ್ಣ ಸಣ್ಣ ಬಂದವ್ರಿಲ್ಲ ತಿಂದರೆ ದೊಡ್ಡ ಭಾಳ ಇರ್ತಾವೆ ಇವು. ಇಲ್ಲಿ ಐತೆ ನೋಡ್ರಿ, ಇದಕ್ಕಿನ ಉದ್ದಿರ್ತಾವೆ. ಇಲ್ಲಿ ಒಣ ಒಣ ಮೀನು ಪಲ್ಯ ಮಾಡಾಕಿಟ್ಟೆ, ನೀರು ಹಾಕೀನಿ ರೀ. ಅದು ಸ್ವಲ್ಪ ಎಲ್ಲ ಕುದ್ದು ಮೀನೆಲ್ಲ ಕುದಿಬೇಕು. ಟೈಮ್ ಎಷ್ಟಾಯ್ತು ಈಗ? 9 ಗಂಟೆ ಆಗಿ ಬಂತ.
ಹಾಂ.
ಹೋಗಿ ಬರಲ್ಲ ನಾನು, ಒಣ ಮೀನು ತೊಗೊಂಬರ್ತೀನಿ.
ಗಿರಾಕಿ ಬರತ್ತವೇನು?
ಗಿರಾಕಿ ಇವತ್ತು ಒಂದೊಂದು ಗಿರಾಕಿ ಬರಾಕತ್ತದ ಬಿಡು. ನಾನು ಈಗ ಬರೋ ಮುಂದೆ. ಮತ್ತು ಹಬ್ಬನ ಫೋನ್ ಎತ್ತಲ್ರು, ಆಸಿಫನು ಇಲ್ಲ. ಆಸಿಫ್ ಹೋಗಿದ್ನಂತ, ಈಗ ಬೇಡ ಅಂದ್ರಂತ. ಮತ್ತು ಫ್ರೆಂಡ್ಸ, ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೊತೀನಿ ರೀ. ಇಷ್ಟ ಆಗಿತ್ತು ಅಂತ ಹೇಳಿದ್ರೆ ನನ್ನ ಚಾನಲ್ಗೆ ಒಂದು ಲೈಕ್ ಕೊಡೋದು ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ಯಾರು ಹೊಸ್ತಾ ನೋಡಾಕತ್ತೀರಿ, Please Subscribe ಮಾಡ್ಕೊರಿ, ನಮಗೆ ಸಪೋರ್ಟ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.